ಹಲೋ my Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನೊಂದು ವಿಡಿಯೋ ಹಾಕಿದ್ದೆ. ಹೇಗೆ ಅಂದರೆ, ಒಬ್ಬಳು ಜಾಗ ನೋಡಲಿ, ಹೊಳೆ ನೋಡಲಿ, ಅಥವಾ ಗುಡ್ಡ ನೋಡಲಿ, ಬೆಟ್ಟ ನೋಡಲಿ, ಮರ ನೋಡಲಿ, ಯಾವುದನ್ನು ನೋಡಿದರೂ ಇದು ನಂದು, ಇದು ನಂದು, ಇದು ನಂದು ಅಂತ ಹೇಳ್ತಾ ಇರ್ತಾಳೆ. ಪ್ರತಿಯೊಂದಕ್ಕೂ ಇದು ನಂದು, ನಂಗೆ ಬೇಕು, ನಮ್ಮ ಮನೆದು, ಇದು ನಂದು ಅಂತ ಹೇಳ್ತಾಳೆ. ಹಾಗಾದರೆ ಅವಳು ಯಾರು, ಯಾಕೆ ಹಾಗೆ ಹೇಳ್ತಾ ಇರ್ತಾಳೆ ಅಂತ ಏನು ಕತೆ ಇರ್ಬೋದು ಅಂಥೇಳಿ ನಾನೊಂದು ಕತೆ ಬರ್ತಿದ್ದೀನಿ. ಯಾರಿರಬಹುದು ಅಂತ ಕತೆ ಹೆಸರು. ಹೌದು, ಅವಳು ಯಾರಿರಬಹುದು? ನಿಮಗೂ ಸಹ ಅದೇ ಅನುಮಾನ, ಯಾಕೆ ಹಾಗೆ ಹೇಳ್ತಾಳೆ, ಅವಳು ಯಾರಿರಬಹುದು ಅಂತ. ಇವತ್ತಿಂದ ಕಥೆಯನ್ನು ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಪರಿಹಾರ ನಾನು ಹೇಳೋ ಕಥೆಯಲ್ಲಿದೆ, ನೀವು ಕೇಳಿ. ಒಂದು ದೊಡ್ಡ ಮನೆ ಇರುತ್ತೆ. ದೊಡ್ಡದು ಅಂದರೆ ಇಡೀ ಒಂದು ಎಕರೆಗೆ ಒಂದೇ ಮನೆ ರೀತಿ ಅಷ್ಟು ದೊಡ್ಡ ಮನೆ ಇರುತ್ತೆ. ಮತ್ತು ಸುತ್ತು ಅವ್ರದ್ದೇ ಒಂದು ಕಾಂಪೌಂಡು. ಮನೆ ತುಂಬ ಚೆನ್ನಾಗಿರುತ್ತೆ. ಆ ಮನೆ ಒಳಗಡೆ ಹೋಮದ ಮಂತ್ರಘೋಷ ಹೊರಗಡೆನೂ ಕೇಳ್ತಾ ಇರುತ್ತೆ. ತುಂಬ ಜನ ಸೇರಿಕೊಂಡು ಮಂತ್ರ ಹೇಳ್ತಾ ಇರ್ತಾರೆ. ಮತ್ತು ಅಲ್ಲಿ ಜನ ಕೆಲವೇ ಕೆಲವು ಜನ ಇರ್ತಾರೆ, ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಆದರೆ ಮಂತ್ರ ಮಾತ್ರ ಹೊರಗಡೆ ಎಲ್ಲ ಕೇಳ್ತಾ ಇರುತ್ತೆ. ಅಲ್ಲಿ ಮೃತ್ಯುಂಜಯ ಭಟ್ರು ಅಂತ ಒಬ್ಬರು ಭಟ್ರು ಹೋಮ ಮಾಡ್ತಾ ಇರ್ತಾರೆ. ಅವರ ಆಧ್ವರ್ಯದಲ್ಲಿ ಹೋಮ ನಡೀತಾ ಇರುತ್ತೆ. ಹಾಗೆಯೇ ಹೋಮದ ಆ ಧೂಮ ಏನಿರುತ್ತೋ ಅದು ಹೊರಗಡೆ ಸಹ ಎಲ್ಲ ಕಡೆ ಕಾಣ್ತಾ ಇರುತ್ತೆ. ಅಷ್ಟು ದೊಡ್ಡ ಹೋಮ ಅದು. ಹಾಗಾದರೆ ಆ ಹೋಮ ಏನಿರಬಹುದು ಅಂತ ಎಲ್ರಿಗೂ ಸಹ ಅನ್ನಿಸ್ತಾ ಇರುತ್ತೆ. ಯಾಕೆ ಅಂದರೆ ಅಲ್ಲಿ ಹೊರಗಡೆ ಯಾರಿಗೂ ಕರೆದಿರಲ್ಲ, ಬರೀ ಪುರೋಹಿತರು, ಸಾಕಷ್ಟು ಜನ ಪುರೋಹಿತರು, ಮಂತ್ರಗಳು ಎಲ್ಲಿ ಆಕಾಶದೆತ್ತರಕ್ಕೆ ಕೇಳೋ ಅಷ್ಟು ದೊಡ್ಡ ಮಂತ್ರಘೋಷ ಎಲ್ಲ ಕೇಳ್ತಾ ಇರುತ್ತೆ, ಹೋಮ ನಡೀತಾ ಇರುತ್ತೆ. ಆದರೆ ಅಚ್ಚಿಗಿಚ್ಚಿ ಮನೆಗೆ ಯಾರಿಗೂ ಸಹ ಹೇಳಿರೋದಿಲ್ಲ. ಎಲ್ರಿಗೂ ಆಶ್ಚರ್ಯ, ಯಾಕೆ ಕರೀಲಿಲ್ಲ ಹೋಮಕ್ಕೆ, ಆ ಹೋಮ ಏನಿರಬಹುದು, ಯಾಕಾಗಿ ಮಾಡ್ತಾ ಇರಬಹುದು ಅಂತ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲೇನಾಗಿರುತ್ತೆ, ಒಂದು ನಾಲ್ಕೈದು ಜನ ಮನೆ ಮಂದಿ ಮತ್ತು ಒಂದು ಹತ್ತಿರ ಬಂಧು ಬಾಂಧವರು ಒಂದು ನಾಲ್ಕೈದು ಜನ ಇರ್ತಾರೆ.
ಹೋಮ ಕೆಲವರು ಇದಕ್ಕೆ ತಯಾರಿ ನಡೆಸ್ತಾ ಇರ್ತಾರೆ. ಹೋಮದ್ದು ಆ ಕಡೆ ಈ ಕಡೆ ಕೈ ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಅದೆಲ್ಲಿದೆ, ಪಾತ್ರೆ ಎಲ್ಲಿದೆ ಅಂತ ಹೇಳಿದಾಗೂ ಒಬ್ಬರು ಮೂರ್ನಾಲ್ಕು ಜನ ಪುರೋಹಿತರು ತಂದು ಕೊಡೋದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಇರುತ್ತೆ. ಮತ್ತು ಕೆಲಸಕ್ಕೆ ಜನರು, ಹೊರಗಡೆ ಕೆಲಸಕ್ಕೆ ಜನರು ಎಲ್ಲರೂ ಇರ್ತಾರೆ. ಆದರೆ ಯಾರಿಗೂ ಹೇಳಿರಲ್ಲ. ಅಷ್ಟೊತ್ತಿಗೂ ಅವರು ಮನೆ ಯಜಮಾನ್ತಿ ಬರ್ತಾಳೆ. ಬಂದುಬಿಟ್ಟು, ಭಟ್ರೆ, ಅವಳನ್ನ ಕರ್ಕೊಂಡೇ ಬರಬೇಕಾ, ಇಲ್ಲಿಗೆ ತಂದು ಕೂರಿಸ್ಬೇಕಾ ಅಂತ ಅವಳ ಧ್ವನಿಯಲ್ಲೇ ಅಳು ಇರುತ್ತೆ, ಏನೋ ಒಂದು ಕಳೆದುಕೊಂಡ ರೀತಿ ಇರುತ್ತೆ. ಅದಕ್ಕೆ ಅವ್ರ ಭಟ್ರಿಗೂ ಸಹ ಪಾಪ ಅನಿಸುತ್ತೆ. ಯಾಕೆ ಹೇಗೆ ಹೇಳೋದು, ಕರ್ಕೊಂಬರಬೇಕು ಅಂದರೂ ಕಷ್ಟ, ಕರ್ಕೊಂಬರಬೇಡ ಅಂದರೂ ಇಲ್ಲಿ ಹೋಮಕ್ಕೆ ಜನ ಅವರು ಇರಲೇಬೇಕು. ಅದಕ್ಕೋಸ್ಕರ ಅವಳೇ ಕೇಳ್ತಾರೆ, ಭಟ್ರೆ ಮತ್ತೆ ಭಟ್ರೆ ಕರ್ಕೊಂಬರಲೇಬೇಕಾ ಇಲ್ಲಿಗೆ? ಕರ್ಕೊಂಬರೋದು ಇಲ್ಲಿಗೆ ಸ್ವಲ್ಪ ಕಷ್ಟ ಕಷ್ಟ ಆಗತ್ತೆ, ಹೇಗೆ ಕರ್ಕೊಂಬರೋದು ಅಂತ ಅವಳು ತಾಯಿ ಆದವಳು ಕೇಳ್ತಾಳೆ. ಅದಕ್ಕೆ ಭಟ್ರು ಹೇಳ್ತಾರೆ, ಅಷ್ಟೇ ಕರ್ಕೊಂಬಂದು ಕೂರಿಸ್ಬೇಕು ಅಂತ ಸಿಂಪಲ್ಲಾಗಿ ಉತ್ತರ ಕೊಡ್ತಾರೆ. ಅದು ಅವರು ದೊಡ್ಡದಾಗಿ ಹೇಳಲ್ಲ. ಹೋಮದ ಮಂತ್ರ ಅಷ್ಟು ಗಗನಕ್ಕೆ ಕೇಳೋ ಅಷ್ಟು ದೊಡ್ಡ ಇರುತ್ತೆ. ಆದರೆ ಅವರು ಈ ಕರ್ಕೊಂಬರಬೇಕು ಅಂತ ಹೇಳೋ ಗಂಟ್ಲು ಹೊರಡೋದೇ ಇಲ್ಲ, ಹೌದು ಅಂತ ಅಷ್ಟೇ ಹೇಳ್ತಾರೆ. ಯಾಕೆಂದರೆ ಅವರಿಗೂ ಸಹ ಅದು ಏನು ತೊಂದರೆ ಅನ್ನೋದು ಅವ್ರಿಗೂ ಸಹ ಗೊತ್ತಿರುತ್ತೆ. ಅಷ್ಟೊತ್ತಿಗೆ ಒಂದು ಎರಡು ಮೂರು ಜನ ಹೆಂಗಸರು ಅವಳ ಕೈ ಆ ಕಡೆ ಈ ಕಡೆ ಹಿಡ್ಕೊಂಡು ಬಂದು ಕೂರಿಸ್ತಾರೆ. ಕೂರಿಸಿದ ತಕ್ಷಣ ಅವಳು ಬಂದು ಕೂತ್ಕೊಳ್ತಾಳೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಒಬ್ಬಳು ನೋಡ್ತಾ ಇರ್ತಾಳೆ. ಇದನ್ನೆಲ್ಲ ದೂರದಿಂದ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅವಳಿಗೂ ಸಹ ಕಣ್ಣಲ್ಲಿ ನೀರು ಬರುತ್ತೆ. ಅವಳು ಆ ಮನೆಯ ಕಾಯಂ ಕೆಲಸದವಳು. ಹಾಗಾದರೆ ನಿಮಗೂ ಅನಿಸ್ತಾ ಇರ್ಬೋದು, ಆ ಕೆಲಸದವಳು ಯಾರು, ಅವಳನ್ನು ಕರ್ಕೊಂಬಂದು ಕೂರಿಸಿದ್ದು ಯಾರು, ಯಾಕೆ ಕೂರಿಸಿದ್ರು? ಈ ಎಲ್ಲದಕ್ಕೂ ಭಾಗ 2ರಲ್ಲಿ ನಾನು ಹೇಳ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಬೇಕು ಅಂತ ಇಷ್ಟೇ ಹೇಳಿ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಕೇಳಿ, ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ ಆಗಿ. Thank you.